ವೇದಿಕೆ ಹತ್ರ ಇರಬೇಕು. ಈಗಾಗಲೇ ವೇದಿಕೆ ಮೇಲೆ ಡಾಕ್ಟರ್ ಸಿ ಎಂ ತಾಳಿಕೋಟೆ ಅಧ್ಯಕ್ಷರು, ಬೆಂಗಳೂರು ನಗರ ಬಿಬಿಎಂಪಿಯ ವತಿಯಿಂದ ಡಾಕ್ಟರ್ ನಾಗೇಶ್ ಪುಟ್ your hands. ಸಂದರ್ಭ ಅವರು ವೈದ್ಯಾಧಿಕಾರಿಗಳಾಗಿದ್ದಾಗ ಫಿಫ್ತ್ ಅವರಿಗೆ ನೀಡಲಾಯಿತು. Best district hospital in Karnataka ಅಂತ ಎರಡು ಬಾರಿ ಪ್ರಶಸ್ತಿಯನ್ನ ನೀಡಲಾಗಿದೆ. ಪ್ರಸ್ತುತ ಅವರು ಉಪನಿರ್ದೇಶಕರು ಆರೋಗ್ಯ ಸೌಧದಲ್ಲಿ ಕಾರ್ಯವನ್ನ ನಿರ್ವಹಿಸ್ತಾ ಇದ್ದಾರೆ. ಸೊ ಲೇಡೀಸ್ ಅಂಡ್ ಜೆಂಟಲ್ಮನ್, ಎಲ್ಲರ ಪರವಾಗಿ ಡಾಕ್ಟರ್ ಎ ಎನ್ ದೇಸಾಯಿ ಅವರಿಗೆ ವೈದ್ಯ ರತ್ನ ಪ್ರಶಸ್ತಿಗೆ ಸ್ವೀಕಾರಕ್ಕಾಗಿ ಅವರ ಸಾಧನೆಗೆ ನಾಡಿನ ಸಮಸ್ತ ಮತ್ತೊಮ್ಮೆ ನಾಡಿನ ಸಮಸ್ತ ಜನತೆಯ ಪರವಾಗಿ congratulations, all the very best. ಇವರೆಲ್ಲರಿಗೂ ಸಹ ಇದೀಗ ಗಣ್ಯರು ಪ್ರಶಸ್ತಿ ಪುರಸ್ಕಾರವನ್ನ ಮಾಡ್ತಾ ಇದ್ದಾರೆ. ಉತ್ತಮ ಅಧ್ಯಕ್ಷರಿಗೆ ವಿಜಯ ಶಾಖೆ ಪ್ರಶಸ್ತಿ ಕಾರವಾರಕ್ಕೆ ಲಭಿಸಿದೆ. ಕಾರವಾರದ ಅಧ್ಯಕ್ಷರು ವೇದಿಕೆ ಹತ್ರ ಬರಬೇಕು. ಡಾಕ್ಟರ್ ವೀಣಾ, ಮಹಿಳಾ ವೈದ್ಯಾಧಿಕಾರಿ, ಪ್ರಾಥಮಿಕ ಆರೋಗ್ಯ ಕೇಂದ್ರ ಜನವಾಡ, ಬೀದರ್ ಜಿಲ್ಲೆ ಬೀದರ್ ಅವರು ವೇದಿಕೆ ಹತ್ರ ಇರಬೇಕು. ಹಾಗೇನೆ ಅತಿ ಹೆಚ್ಚು ಸದಸ್ಯರನ್ನ ಸಮ್ಮೇಳನಕ್ಕೆ ನೋಂದಾಯಿಸಿದ ಜಿಲ್ಲೆ ಕರ್ನಾಟಕದ ಸಾಂಸ್ಕೃತಿಕ ರಾಜಧಾನಿಯಾಗಿ.
ಇವತ್ತು ನಮ್ಮ ಜಿಲ್ಲಾಧಿಕಾರಿಗಳಿದ್ದಾರೆ, ಎಲ್ಲ ಅಧಿಕಾರಿಗಳಿದ್ದಾರೆ. ತಮಗೆ ಎಲ್ಲ ರೀತಿಗೆ ನಿಮಗೆ ಒಂದು ಸೌಕರ್ಯಗಳನ್ನ ಇದು ಮಾಡಲಿಕ್ಕೆ to the best of our ability ಇವತ್ತೊಂದು ದಿವಸ ನಾವು ಮಾಡ್ತೀವಿ ಅನ್ನೋ ಮಾತನ್ನು ಹೇಳಿ ತಮಗೆ ಶುಭವನ್ನು ಹಾರೈಸಿ ನನ್ನ ಮಾತಿಗೆ ವಿರಾಮ ಹೇಳ್ತೀನಿ. ಎಲ್ಲರಿಗೂ ನಮಸ್ಕಾರ. ದಿನೇಶ್ ಗುಂಡೂರಾವ್ ಸಾಹೇಬರ ಪರವಾಗಿ ನಾನು ಕೂಡ ತಮಗೆ ಹೃತ್ಪೂರ್ವಕವಾದಂತಹ ಸ್ವಾಗತವನ್ನು ಕೋರ್ತೇನೆ. ಇದು ವಿಜಯಪುರ ಜಿಲ್ಲೆ ತಂದೆ ಆದಂಥ ಒಂದು ಐತಿಹಾಸಿಕ ಹಿನ್ನೆಲೆಯನ್ನು ಹೊತ್ಕೊಂಡಂಥದ್ದು. ಒಂದು ಕಡೆ ವಿಶ್ವಗುರು ಅಣ್ಣ ಬಸವಣ್ಣವರು, ನಮ್ಮ ರಾಜ್ಯದ ಸಾಂಸ್ಕೃತಿಕ ನಾಯಕ, ಅವರಿಗೆ ಜನ್ಮವನ್ನು ಕೊಟ್ಟಂಥ ಜಿಲ್ಲೆ ವಿಜಯಪುರ ಜಿಲ್ಲೆ. ಅದಕ್ಕೆ ಶರಣರ ನಾಡು ಅಂತ ಹೇಳಿ. ಎರಡನೇದಾಗಿ ಐತಿಹಾಸಿಕ ಸ್ಮಾರಕಗಳು. ಇವತ್ತು ಗೋಲ್ ಗುಂಬಜನ್ನ, ಇಬ್ರಾಹಿಂ ರೋಜಾ, ಈಗ ಅನೇಕ ಸ್ಮಾರಕಗಳನ್ನ ಹೊಂದಿದಂಥ ಜಿಲ್ಲೆ ಇವತ್ತು ವಿಜಯಪುರ ಜಿಲ್ಲೆ. ಆದಿಲ್ ಶಾಹಿ ಅರಸರ ಕಾಲದ ಎಲ್ಲ ಸುಮಾರು ಇಡೀ ದೇಶದಲ್ಲೇ ಅತ್ಯಂತ ಹೆಚ್ಚಿನ ಒಂದು ಸ್ಮಾರಕಗಳು, ಸುಮಾರು ಎಂಬತ್ತಕ್ಕೂ ಹೆಚ್ಚಿಗೆ ಸ್ಮಾರಕಗಳಿರುವಂಥದ್ದು ವಿಜಯಪುರ ಜಿಲ್ಲೆ. ಇಲ್ಲಿ ಇವತ್ತು ಈ ಒಂದು ಸಮ್ಮೇಳನ ನಡೀತಿರುವಂಥದ್ದು ಭಾಳ ಸಂತೋಷ. ಈಗಾಗಲೇ ನಾವು ಮುಖ್ಯಮಂತ್ರಿಗಳ ಮಾತುಗಳನ್ನ ಕೇಳಿದ್ದೀವಿ. ಇವತ್ತು ವೈದ್ಯಕೀಯ ಕ್ಷೇತ್ರ ಇಡೀ ಪ್ರಪಂಚದಲ್ಲಿ ಅತ್ಯಂತ ಪ್ರಮುಖವಾದಂಥ ಕ್ಷೇತ್ರ. ಯಾವುದೇ ಪ್ರಪಂಚದಲ್ಲಿ ಯಾವುದೇ ದೇಶಕ್ಕೆ ಹೋಗಲಿ, ಇದು ಆರೋಗ್ಯ ಸೇವೆ ಬಹಳ ಪ್ರಮುಖವಾದಂಥ ಪಾತ್ರವನ್ನು ವಹಿಸ್ಕೊಳ್ತದೆ.
ಅದರಲ್ಲಿ ವಿಶೇಷವಾಗಿ ನಮ್ಮ ದೇಶದಲ್ಲಿ, ನಮ್ಮ ರಾಜ್ಯದಲ್ಲಿ ಇವತ್ತು ಈ ಸರ್ಕಾರಿ ಆಸ್ಪತ್ರೆಗಳದಾವೆ. ಆ ಸರ್ಪಾ ಸರ್ಕಾರಿ ಆಸ್ಪತ್ರೆಗಳಿಗೂ ಮತ್ತು ಖಾಸಗಿ ಅದಕ್ಕೆ ಬಹಳ ದೊಡ್ಡ ವ್ಯತ್ಯಾಸಗಳಿದಾವೆ. ಖಾಸಗಿ ಇವತ್ತು ಆಸ್ಪತ್ರೆಗಳು ವಿಶೇಷವಾಗಿ ಶಹರಗಳಲ್ಲಿ ಇರ್ತವೆ, ಈಗ ಸ್ವಲ್ಪ ತಾಲೂಕು ಮಟ್ಟಿಗೆ ಹೋಗಿದೆ. ಆದರೆ ನೂರಾರು ವರ್ಷದಿಂದ ಇವತ್ತೊಂದು ದಿವಸ ಹಳ್ಳಿಗಳಲ್ಲಿ, ಯಾಕಂದ್ರೆ ಭಾರತ ದೇಶ ಸುಮಾರು ಎಂಬತ್ತು ಪ್ರತಿ ಪ್ರತಿಶತ ಹಳ್ಳಿಗಳಿರುವಂಥದ್ದು. ನಾವು ಪ್ರೈಮರಿ ಹೆಲ್ತ್ ಸೆಂಟರ್ ಮೂಲಕ ಇವತ್ತು ಗ್ರಾಮೀಣ ಮಟ್ಟದ ಜನರ ಮತ್ತು ಮುಖ್ಯಮಂತ್ರಿಗಳು ಹೇಳಿದಾಗೆ ಬಡವರ ಸೇವೆಯನ್ನು ಮಾಡ್ತದಂಥವ್ರು ತಾವು ಅಂತೇಳಿ ಭಾಳ ಹೆಮ್ಮೆಯಿಂದ ಇವತ್ತು ದಿವಸ ಹೇಳಬೇಕಾಗ್ತದೆ. ಇದನ್ನು ಹೇಳುವಾಗ ಭಾಳ ದೊಡ್ಡ ಜವಾಬ್ದಾರಿನೂ ಕೂಡ ಇವತ್ತು ದಿವಸ ನಿಮ್ಮ ಮೇಲಿದೆ. ಇವತ್ತು ಸರ್ಕಾರಿ ವ್ಯವಸ್ಥೆಯ ಮೇಲೆ ಅನೇಕ ಕುಂದು ಕೊರತೆಗಳ ಮಧ್ಯೆನೂ ಕೂಡ ನೀವು ತಮ್ಮ ಸೇವೆಯನ್ನು ಮಾಡಬೇಕಾಗ್ತದೆ, ತಮ್ಮ ಸಾಮರ್ಥ್ಯವನ್ನು ಪ್ರದರ್ಶಪಡಿಸಬೇಕಾಗ್ತದೆ. ಯಾವುದೋ ಒಂದು ಪೇಷಂಟನ್ನು ಕೂಡ ನೀವು ವಾಪಸ್ ಕಳಿಸ್ಲಿಕ್ಕೆ ಆಗೋದಿಲ್ಲ. ಯಾಕಂದ್ರೆ ಆ ಪೇಷಂಟ್ಗಳು ಬಂದಂಥವ್ರು ಕೂಡ ಇವತ್ತು ಬಹಳಷ್ಟು ಕಡು ಬಡತನದಿಂದ ಇರ್ತಾರೆ, ಗ್ರಾಮೀಣ ಜನ ಇರ್ತಾರೆ, ನಿರ್ಗತಿಕರು ಇರ್ತಾರೆ. ಅವರಿಗೆ ಆರೋಗ್ಯ ಸೌಕ ಸೇವೆಯನ್ನು ಕೊಡುವಂಥದ್ದು ನಿಮ್ಮ ಪಾತ್ರ ಇದು. ಹೀಗಾಗಿ ಆ ಕಷ್ಟಗಳ ಮಧ್ಯೆನೂ ಕೂಡ ಇವತ್ತು ದಿವಸ ತಾವು ಆರೋಗ್ಯ ಸೇವೆಯನ್ನು ಕೊಡ್ತಿದ್ದೀರಿ. ಈಗ ಸರ್ಕಾರಗಳು, ರಾಜ್ಯ ಮತ್ತು ಕೇಂದ್ರ ಸರ್ಕಾರಗಳು ಅನೇಕ ಸ್ಕೀಮ್ಸ್ ಅಂತರ ಮೂಲಕ ತಮಗೆ ಒಂದು ಆ ಒಂದು ಈ ವ್ಯವಸ್ಥೆಗೆ ಸ್ವಲ್ಪ ಬಲ ತುಂಬುವಂಥ ಕೆಲಸ ಆಗ್ತಾ ಇದೆ. ನಮ್ಮ ಸರ್ಕಾರ ಈಗಾಗಲೇ ನಮ್ಮ ಸಚಿವರು ಅನೇಕ ಕ್ರಮಗಳನ್ನ ಮುಖ್ಯಮಂತ್ರಿಗಳ ನೇತೃತ್ವದಲ್ಲಿ ಇವತ್ತು ದಿವಸ ಕೈಗೊಂಡಿದ್ದಾರೆ. ತಾವು ಭಿನ್ನವತ್ತಲೇನು ಇಟ್ರಿ, ಅದಕ್ಕೆ ನನಗೆ ಹೇಳ್ತಾ ಇದ್ರು ಆಸ್ಪತ್ರೆಗೆ ಬಂದಾಗ ಇವತ್ತು ದಿವಸ ಎನ್ ಎಚ್ ಎಮ್ನಲ್ಲಿರುವಂಥ ಅನೇಕ ಯೋಜನೆಗಳನ್ನ ತಿಳಿಸೋರು ಬರುವಂಥ ದಿವಸಗಳಲ್ಲಿ ತಮಗೆ ಒಂದು ಒಳ್ಳೆಯ ವಾತಾವರಣವನ್ನು ಸೃಷ್ಟಿ ಮಾಡಬೇಕು ಇದ್ದದ್ರಲ್ಲಿ ಅಂತ ಅನ್ನೋದನ್ನು ಅವರು ಆ ಪ್ರಯತ್ನವನ್ನು ಮಾಡ್ತಾ ಇದ್ದಾರೆ. ಹೀಗಾಗಿ ನಾವು ಕೊರೋನಾನ ಎದುರಿಸಿದ್ವಿ. ಕೊರೋನಾ ಸಂದರ್ಭದಲ್ಲಿ ಭಾಳ ದೊಡ್ಡ ಇವತ್ತು ಇಡೀ ಪ್ರಪಂಚದಲ್ಲಿ ಇದು ಆಯಿತು. ಅದಾದ ಮಧ್ಯೆನೂ ಕೂಡ ಭಾಳಷ್ಟು ಸೇವೆ ಇಲ್ಲಿ ಒಬ್ಬರು ನಾನು ನೋಡಿದೆ, ಇವತ್ತು ಹೇಳಿದೆ ನನ್ನ ಡಾಕ್ಟರ್ಸ್ ಇಲ್ಲಿನೂ ಕೂಡ ನಮ್ಮ ಬಿ ಎಲ್ ಡಿ ಆಸ್ಪತ್ರೆ ಇತ್ತು, ನಾವು ಸುಸಜ್ಜಿತ ಆಯಿತು, ಸುಮಾರು ಐದುನೂರು ಬೆಡ್ಸನ್ನು ಡೆಡಿಕೇಟ್ ಮಾಡಿದ್ದೀವಿ. ಅಲ್ಲಿನೂ ಕೂಡ ಸರ್ ನಮ್ಮ ಖಾಸಗಿ ಇದು ಇದ್ರೂ ಕೂಡ ನಾವು ಅಲ್ಲಿ ಮಾನವೀಯತೆ ದೃಷ್ಟಿಯಿಂದ ಸಂಪೂರ್ಣವಾಗಿ ಸರ್ಕಾರ ಇದು ಮಾಡೋಕ್ಕಿಂತ ಉಚಿತವಾಗಿ ತುಳಸಿ ಕೊಡುವಂಥದ್ದು ಮಾಡಿ ಇಡೀ ದೇಶದಲ್ಲಿ ನಾವು ಇದನ್ನು ಇದು ಮಾಡಿದ್ದೀವಿ. ಅದ್ರ ಜೊತೆಗೆ ಸರ್ಕಾರಿ ಇವತ್ತು ಸಹ ಇದನ್ನು ಕೂಡ ಭಾಳಷ್ಟು ಒಳ್ಳೆ ಕೆಲಸ ಮಾಡಿದೆ. ನಿಮ್ಮಲ್ಲ ಬಿರಾದಾರ ಇದ್ರಲ್ಲ, ಮಲ್ಲನಗೌಡ ಬಿರಾದಾರ್ ಇಲ್ಲೇ ನಿಂತಿದ್ದಾನೆ ಪಾಪ. ತಮ್ಮ ಇದನ್ನ ಯಾರು ಎಲ್ಲನೂ ಬಿಟ್ಟು ಇವತ್ತು ನಾವು ಹೇಳ್ತಿದ್ದೀವಿ ಎಲ್ಲರೂ ನೀನೇನಾರು ಮಾಡ್ಕೊಂಡಿಯಪ್ಪ ಅಂತ ಹೇಳಿ.
ಪಾಪ ಅಷ್ಟಾದ್ರೂ ಕೂಡ ಸೇವೆಯನ್ನು ಮಾಡಿದ. ನಾವು ಅಲ್ಲಿ ನಮ್ಮನ್ನ ವೈಸ್ ಚಾನ್ಸಲರ್ನ ಕಳ್ಕೊಳ್ಳುವಂಥ ಪರಿಸ್ಥಿತಿ. ಡಾಕ್ಟರ್ ಎಮ್ ಎಸ್ ಬಿರಾದರ್ ನಮ್ಮ ವೈಸ್ ಚಾನ್ಸಲರ್ ಅವ್ರನ್ನ, ಅವರು ಕೂಡ ಸರ್ಕಾರಿ ಆಸ್ಪತ್ರೆಯಿಂದ ಬಂದಂಥವ್ರು ಡಾಕ್ಟರ್ ಎಮ್ ಎಸ್ ಬಿರಾದರ್ ಅಂತೇಳಿ, he was my vice chancellor. ಅವ್ರನ್ನ ಈ ಕೋವಿಡ್ ಇದರಲ್ಲಿ ಎರಡನೇ ಹಂತದಲ್ಲಿ ನಾವು ಅವ್ರನ್ನ ಕಳ್ಕೊಳ್ಳುವಂಥ ಪರಿಸ್ಥಿತಿ ಬಂತು. ಅಂದರೆ ತಮ್ಮ ಪ್ರಾಣವನ್ನು ಕೂಡ ಬದಿಗೊಟ್ಟು ಇವತ್ತು ದಿವಸ ನೀವು ತಾವು ಸೇವೆ ಮಾಡಿದಂಥವ್ರು. ಇವತ್ತು ನಿಮ್ಮ ಬಗ್ಗೆ ಜನರಿಗೆ ಮುಖ್ಯಮಂತ್ರಿಗಳು ಹೇಳಿದಂದಾಗ ದೇವರ ಸಮಾನ ಅಂತೇಳಿ ನಿಮ್ಮನ್ನು ತಿಳ್ಕೊಂಡಿದ್ದಾರೆ. ಇವತ್ತು ಡಾಕ್ಟರ್ಸ್ ಅಂದ್ರೆ ದೇವರ ಸಮಾನ ಅಂತೇಳಿ ಇವತ್ತು ದಿವಸ ಇವತ್ತು ದಿವಸ ಪೇಷಂಟ್ ನಮ್ಮಲ್ಲಿ ಬರ್ತಾರೆ. ನೀವು ಅವರಿಗೆ ಕೊಡುವಂಥ ಸೇವೆ, ಅವರಿಗೆ ಕೊಡುವಂಥ ಭರವಸೆ ಅನೇಕ ಸಂದರ್ಭದಲ್ಲಿ ಇವತ್ತು ಸಂಪೂರ್ಣವಾಗಿ ನಮ್ಗೆ ಗೊತ್ತಿರ್ತದೆ ಈ ಪೇಷಂಟ್ ಉಳಿದಿಲ್ಲ ಅಂಥೇಳಿ. ಆದರೂ ಕೂಡ ವೈದ್ಯರು ಹೇಳಿದ ಮೇಲೆ ಅವ್ರಿಗೆ ಒಂದು ಒಂದು ಕಾನ್ಫಿಡೆನ್ಸ್ ಬರ್ತದೆ. ಆ ಕಾನ್ಫಿಡೆನ್ಸ್ ಬಂದು ಇವತ್ತು ದಿವಸ ಅನೇಕ ತಮ್ಮ ಜನ ಇವತ್ತು ದಿವಸ ಅನೇಕ ವರ್ಷಗಳ ಕಾಲ ಬದುಕಿದ್ದಾರೆ. ಇದೆಲ್ಲವೂ ಕೂಡ ತಮ್ಮ ಮುಂದಿದೆ. ನಾನು ಜಾಸ್ತಿ ಮಾತನಾಡಕ್ಕೆ ಹೋಗುವುದಿಲ್ಲ. ತಮ್ಮ ಸಚಿವರು ಇವತ್ತು ದಿವಸ ಭಾಳಷ್ಟು ವಿಚಾರಗಳನ್ನ ಇಲ್ಲಿ ಪ್ರಸ್ತಾಪ ಮಾಡ್ತಾರೆ. ಆ ಕ್ಷೇತ್ರದಲ್ಲಿ ಅವರು ಭಾಳ ಕ್ರಿಯಾಶೀಲರಾಗಿ ಕೆಲಸ ಮಾಡ್ತಾ ಇದ್ದಾರೆ. ತಾವು ಇಷ್ಟೇ ವಿನಂತಿಯನ್ನು ಮಾಡ್ಕೊಳ್ತೀನಿ, ಸವಾಲುಗಳು ನಮ್ಮ ಮುಂದಿದ್ದಾವೆ. ಆ ಸವಾಲುಗಳ ಮಧ್ಯೆನೂ ಕೂಡ ನಾವು ಇವತ್ತೊಂದು ದಿವಸ.
ನನಗಾಗಲಿ ಎಂ ಬಿ ಪಾಟೀಲ್ರಿಗಾಗಲಿ ಅತೀವ ಸಂತೋಷ ಇದೆ. ಅವ್ರು ಹೇಳಿದಾಗೆ ಇಷ್ಟೊಂದು ಜನ ವೈದ್ಯರು ಈ ಜಿಲ್ಲೆಯಲ್ಲಿ ಬಂದಾಗ ಸ್ವಲ್ಪ ವ್ಯವಸ್ಥೆಯಲ್ಲಿ ಅಸ್ತವ್ಯಸ್ತತೆ ಆಗಿರ್ಬೋದು, ನಾನಿಲ್ಲಂತ ಹೇಳೋದಿಲ್ಲ. ಆ ಹಿನ್ನೆಲೆಯಲ್ಲಿ ತಮ್ಮಲ್ಲಿ ವಿಷಾದವನ್ನು ವ್ಯಕ್ತಪಡಿಸ್ತಾ ಈ ಕಾರ್ಯಕ್ರಮ ಅತ್ಯಂತ ಯಶಸ್ವಿಯಾಗಿ ನೆರವೇರಿರ್ತಕ್ಕಂಥ ಈ ಸಂದರ್ಭದಲ್ಲಿ ಅನೇಕ ವೈದ್ಯರು ಪ್ರಶಸ್ತಿಗೆ ಭಾಜನರಾಗಿದ್ದಾರೆ. ಅವರಿಗೆ ನಾನು ತಮ್ಮೆಲ್ಲರ ವತಿಯಿಂದ ಕೃತಜ್ಞತೆಯನ್ನು ಸಲ್ಲಿಸ್ತೀನಿ ಈ ಸಂದರ್ಭದಲ್ಲಿ. ಮತ್ತು ಯಾರು ಪ್ರಶಸ್ತಿಗೆ ಭಾಜನರಾಗಿಲ್ಲ ಅವ್ರ ಭವಿಷ್ಯದಲ್ಲಿ ನೀವು ಆಗ್ತೀರ ಅನ್ನತಕ್ಕಂಥ ಆಶಾಭಾವನೆ ಕೂಡ ನಾನು ವ್ಯಕ್ತಪಡಿಸ್ತಾ ಇದ್ದೀನಿ. ಯಾವುದೇ ಪ್ರಶಸ್ತಿಯ ಅಪೇಕ್ಷತೆ ಇಲ್ಲದೆ ಅನೇಕ ವೈದ್ಯರು ತಮ್ಮ ಅಳಲ್ ಸೇವೆಯನ್ನು ಮಾಡ್ತಕ್ಕಂಥದ್ದು ನಾನು ಕಣ್ಣಾರೆ ಕಂಡಿದ್ದೀನಿ. ಅವ್ರಿಗೂ ಕೂಡ ನಾನು ಕೃತಜ್ಞತೆಯನ್ನು ಸಲ್ಲಿಸ್ತೀನಿ ಈ ಸಂದರ್ಭದಲ್ಲಿ. ಯಾಕೆಂದರೆ ಕರ್ನಾಟಕದಲ್ಲಿ ಬಹಳ ಸಂಕೀರ್ಣ ಸ್ಥಿತಿಯಲ್ಲಿ ರಾಜ್ಯದ ಜನರ ಅನೇಕ ಸಮಸ್ಯೆಗಳು ಇವತ್ತು ಕಣ್ಣೆದುರುಗಡೆ ಬರ್ತಾ ಇದ್ದಾವೆ. ಈಗ ತಾವು ಬಂದಿರತಕ್ಕಂಥ ಜಿಲ್ಲೆಯಲ್ಲಿ ನಾವು ಇಲ್ಲಿವರೆಗೆ ಹೆಚ್ಚಿನ ಟ್ರೀಟ್ಮೆಂಟ್ ಬೇಕಾದರೆ ಪರಾವಲಂಬಿಗಳೇ ನಾವು. ನಿಮ್ಗೆ ಹೇಳಬೇಕಾದ್ರೆ ಬಿಜಾಪುರದವರು ಮಾತೆತ್ತಿದ್ರೆ ನಾವು ಮಿರಜ್ಗೆ ಹೋಗ್ತೀವಿ ಅಂತ ಹೇಳ್ತಾರೆ, ಇಲ್ಲದೇ ಇದ್ದರೆ ಸೋಲಾಪುರಕ್ಕೆ ಹೋಗ್ತೀವಿ ಅಂತ ಹೇಳ್ತಾ ಇದ್ದಾರೆ.
ಇದು ಯಾಕೆ ನಾನು ಹೇಳ್ತಾ ಇದ್ದೀನಿ ಅಂದರೆ, ಯಾವುದೇ ಜಿಲ್ಲೆ ಮೇಲೆ ಅವಲಂಬಿತರಾಗದೆ ಇಲ್ಲೇ ಟ್ರೀಟ್ಮೆಂಟ್ ಕೊಡ್ತಕ್ಕಂಥ ಅನೇಕ ವೈದ್ಯರು ಬಿಜಾಪುರದಲ್ಲಿ ಇದ್ದರು. ಉದಾಹರಣೆಗೆ ನಮ್ಮ ಇನ್ನೂ ಜೀವಂತವಾಗಿರ್ತಕ್ಕಂಥ ಡಾಕ್ಟರ್ ಆರ್ ಎಂ ಉಮರ್ಜಿ ಅವರಿದ್ದಾರೆ. ಅವರು ಒಂದು ಸರ್ತಿ ಡಯಾಗ್ನೋಸ್ ಮಾಡಿದರೆ ಬಾಂಬೆಗೆ ಹೋದರೂ ಕೂಡ ಅಲ್ಲಿ ಡಾಕ್ಟರ್ಸು ಆರ್ ಎಂ ಉಮರ್ಜಿ ನೋಡಿದ್ದಾರೆ ಅಂದ ಬಳಿಕ ಇನ್ಯಾರೂ ನೋಡ್ತಕ್ಕಂಥ ಅವಶ್ಯಕತೆ ಇಲ್ಲ ಅಂತ ಹೇಳ್ತಾ ಇದ್ರು. ಬಟ್ ನನಗಿನ್ನೂ ಜ್ಞಾಪಕ್ಕಿದೆ, ಅವ್ರು ಟ್ರೀಟ್ಮೆಂಟ್ ಕೊಡುವಾಗ ಯಾವುದೇ ತಪಾಸಣೆ ಮಾಡ್ಕೊಂಬ ಅಂತ ಹೇಳ್ತಿರ್ಲಿಲ್ಲ. ಬಹಳ ಸಂಕೀರ್ಣ ಪರಿಸ್ಥಿತಿ ಇದ್ರೆ ಮಾತ್ರ ಎಲ್ಲಾದರೂ ಒಂದು ಟೆಸ್ಟ್ ಮಾಡ್ಕೊಂಬ ಅಂತ ರೆಫರ್ ಮಾಡ್ತಿದ್ರು. ಆದರೆ ಇವತ್ತಿನ ದಿನಮಾನಗಳಲ್ಲಿ ಪ್ರೈವೇಟ್ ಹಾಸ್ಪಿಟಲ್ನಲ್ಲಿ ನಾನು ನೋಡ್ತೀನಿ, ಒಬ್ಬ ಪೇಷಂಟ್ ಹೋದರೆ ಒಂದು ಮೂರ್ನಾಲ್ಕು ಟೆಸ್ಟ್ ಬರದೇ ಬಿಡ್ತಾರೆ ಡಾಕ್ಟ್ರು. ಅದು ಮುಗಿಸ್ಕೊಂಬರೋದ್ರಲ್ಲಿ ಅವ್ರ ಕಿಸೆ ಕೂಡ ಖಾಲಿ ಆಗಿರ್ತದೆ. ಇಂಥ ಸ್ಥಿತಿ ಕೂಡ ಇದೆ ಇವತ್ತು. ಇವತ್ತರ ಮಧ್ಯೆ ಕೂಡ ಜನರು ಬದುಕ್ತಾ ಇದ್ದಾರೆ, ಅವ್ರಿಗೆ ಟ್ರೀಟ್ಮೆಂಟ್ ಸಿಗ್ತಾ ಇದೆ ಅಂದರೆ ಅದು ಸರ್ಕಾರಿ ವೈದ್ಯರಿಂದ ಮಾತ್ರ ಅಂಥೇಳಿ ಭಾಳ ಹೆಮ್ಮೆಯಿಂದ ನಾನು ಹೇಳಬೇಕಾಗುತ್ತೆ. ಇವತ್ತು ಸರ್ಕಾರಿ ವೈದ್ಯರು ಅನೇಕ ಕಡೆ ನಾನು ನೋಡಿದ್ದೀನಿ, ನೂರಕ್ಕೆ ತೊಂಬತ್ತೈದರಷ್ಟು ಒಳ್ಳೆಯ ವೈದ್ಯರಿದ್ದಾರೆ. ಎಲ್ಲೋ ಒಬ್ಬರು ಇಬ್ಬರು ತಪ್ಪು ಮಾಡಿದ್ದಕ್ಕೆ ಸ್ವಲ್ಪ ಕೆಟ್ಟ ಹೆಸರು ಬರ್ತದೆ, ನಾನು ಇಲ್ಲ ಅಂತ ಹೇಳೋದಿಲ್ಲ. ಈಗ ನಾನು ಹಾವೇರಿ ಜಿಲ್ಲಾ ಉಸ್ತುವಾರಿ ಸಚಿವ, ಅಲ್ಲಿ ಒಂದು ಇಶ್ಯೂ ನಾನು ಮ್ಯಾಗ ಅನೇಕರು ಮಾತನಾಡೋರಿದ್ದಾರೆ, ಅನೇಕರಿಗೆ ಪ್ರಶಸ್ತಿಯನ್ನು ಪ್ರದಾನ ಮಾಡ್ತಕ್ಕಂಥ ಕೆಲಸ ಇದೆ. ಈ ಎಲ್ಲ ಹಿನ್ನೆಲೆಯಲ್ಲಿ ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರು ಎಲ್ಲರ ಹೆಸರನ್ನು ತೆಗೆದುಕೊಂಡಿದ್ದಾರೆ. ಬಹಳ ಸಂತೋಷ. ಈ ಕಾರ್ಯಕ್ರಮ ಪ್ರಪ್ರಥಮ ಬಾರಿಗೆ ತಾವು ಬಿಜಾಪುರದಲ್ಲಿ ನೆರವೇರಿಸಿಕೊಟ್ಟಿದ್ರಿ. ತಮಗೆ ನಾನು ಬಿಜಾಪುರ ಜನತೆ ವತಿಯಿಂದ ಕೃತಜ್ಞತೆಯನ್ನು ಸಲ್ಲಿಸ್ತೀನಿ. ಮೊದಲನೇದಾಗಿ ಮೂವತ್ತೊಂದನೇ ರಾಜ್ಯ ಮಟ್ಟದ ಸಮ್ಮೇಳನ ಆದರೂ ಕೂಡ ಬಿಜಾಪುರದಲ್ಲಿ ಈ ಸಮ್ಮೇಳನ ನಡೆಯೋದು ನನಗಾಗಲಿ ಎಂ ಬಿ ಪಾಟೀಲ್ರಿಗಾಗಲಿ ಅತೀವ ಸಂತೋಷ ಇದೆ. ಅವ್ರು ಹೇಳಿದಾಗೆ ಇಷ್ಟೊಂದು ಜನ ವೈದ್ಯರು ಈ ಜಿಲ್ಲೆಯಲ್ಲಿ ಬಂದಾಗ ಸ್ವಲ್ಪ ವ್ಯವಸ್ಥೆಯಲ್ಲಿ ಅಸ್ತವ್ಯಸ್ತತೆ ಆಗಿರ್ಬೋದು, ನಾನು ಇಲ್ಲ ಅಂತ ಹೇಳೋದಿಲ್ಲ. ಆ ಹಿನ್ನೆಲೆಯಲ್ಲಿ ತಮ್ಮಲ್ಲಿ ವಿಷಾದವನ್ನು ವ್ಯಕ್ತಪಡಿಸ್ತಾ ಈ ಕಾರ್ಯಕ್ರಮ ಅತ್ಯಂತ ಯಶಸ್ವಿಯಾಗಿ ನೆರವೇರಿರ್ತಕ್ಕಂಥ ಈ ಸಂದರ್ಭದಲ್ಲಿ ಅನೇಕ ವೈದ್ಯರು ಪ್ರಶಸ್ತಿಗೆ ಭಾಜನರಾಗಿದ್ದಾರೆ. ಅವರಿಗೆ ನಾನು ತಮ್ಮೆಲ್ಲರ ವತಿಯಿಂದ ಕೃತಜ್ಞತೆಯನ್ನು ಸಲ್ಲಿಸ್ತೀನಿ ಈ ಸಂದರ್ಭದಲ್ಲಿ. ಮತ್ತು ಯಾರು ಪ್ರಶಸ್ತಿಗೆ ಭಾಜನರಾಗಿಲ್ಲ ಅವರು ಭವಿಷ್ಯದಲ್ಲಿ ನೀವು ಆಗ್ತೀರ ಅನ್ನತಕ್ಕಂಥ ಆಶಾಭಾವನೆ ಕೂಡ ನಾನು ವ್ಯಕ್ತಪಡಿಸ್ತಾ ಇದ್ದೀನಿ. ಯಾವುದೇ ಪ್ರಶಸ್ತಿಯ ಅಪೇಕ್ಷತೆ ಇಲ್ಲದೆ ಅನೇಕ ವೈದ್ಯರು ತಮ್ಮ ಅಳಲ್ ಸೇವೆಯನ್ನು ಮಾಡ್ತಕ್ಕಂಥದ್ದು ನಾನು ಕಣ್ಣಾರೆ ಕಂಡಿದ್ದೀನಿ. ಅವ್ರಿಗೂ ಕೂಡ ನಾನು ಕೃತಜ್ಞತೆಯನ್ನು ಸಲ್ಲಿಸ್ತೀನಿ ಈ ಸಂದರ್ಭದಲ್ಲಿ. ಯಾಕೆಂದರೆ ಕರ್ನಾಟಕದಲ್ಲಿ ಬಹಳ ಸಂಕೀರ್ಣ ಸ್ಥಿತಿಯಲ್ಲಿ ರಾಜ್ಯದ ಜನರ ಅನೇಕ ಸಮಸ್ಯೆಗಳು ಇವತ್ತು ಕಣ್ಣೆದುರುಗಡೆ ಬರ್ತಾ ಇದ್ದಾವೆ. ಈಗ ತಾವು ಬಂದಿರತಕ್ಕಂಥ ಜಿಲ್ಲೆಯಲ್ಲಿ ನಾವು ಇಲ್ಲಿವರೆಗೆ ಹೆಚ್ಚಿನ ಟ್ರೀಟ್ಮೆಂಟ್ ಬೇಕಾದರೆ ಪರಾವಲಂಬಿಗಳೇ ನಾವು. ನಿಮ್ಗೆ ಹೇಳ್ಬೇಕಾದ್ರೆ ಬಿಜಾಪುರದವರು ಮಾತೆತ್ತಿದ್ರೆ ನಾವು ಮಿರಜ್ಗೆ ಹೋಗ್ತೀವಿ ಅಂತ ಹೇಳ್ತಾರೆ, ಇಲ್ಲದೇ ಇದ್ದರೆ ಸೋಲಾಪುರಕ್ಕೆ ಹೋಗ್ತೀವಿ ಅಂತ ಹೇಳ್ತಾ ಇದ್ದಾರೆ. ಇದು ಯಾಕೆ ನಾನು ಹೇಳ್ತಾ ಇದ್ದೀನಿ ಅಂದರೆ, ಯಾವುದೇ ಜಿಲ್ಲೆ ಮೇಲೆ ಅವಲಂಬಿತರಾಗದೆ ಇಲ್ಲೇ ಟ್ರೀಟ್ಮೆಂಟ್ ಕೊಡ್ತಕ್ಕಂಥ ಅನೇಕ ವೈದ್ಯರು ಬಿಜಾಪುರದಲ್ಲಿ ಇದ್ದರು. ಉದಾಹರಣೆಗೆ ನಮ್ಮ ಇನ್ನೂ ಜೀವಂತವಾಗಿರ್ತಕ್ಕಂಥ ಡಾಕ್ಟರ್ ಆರ್ ಎಂ ಉಮರ್ಜಿ ಅವರಿದ್ದಾರೆ. ಅವರು ಒಂದು ಸರ್ತಿ ಡಯಾಗ್ನೋಸ್ ಮಾಡಿದರೆ ಬಾಂಬೆಗೆ ಹೋದರೂ ಕೂಡ ಅಲ್ಲಿ ಡಾಕ್ಟರ್ಸು ಆರ್ ಎಂ ಉಮರ್ಜಿ ನೋಡಿದಾರೆ ಅಂದ ಬಳಿಕ ಇನ್ಯಾರೂ ನೋಡ್ತಕ್ಕಂಥ ಅವಶ್ಯಕತೆ ಇಲ್ಲ ಅಂತ ಹೇಳ್ತಾ ಇದ್ರು. ಬಟ್ ನನಗಿನ್ನೂ ಜ್ಞಾಪಕ್ಕಿದೆ, ಅವ್ರು ಟ್ರೀಟ್ಮೆಂಟ್ ಕೊಡುವಾಗ ಯಾವುದೇ ತಪಾಸಣೆ ಮಾಡ್ಕೊಂಬ ಅಂತ ಹೇಳ್ತಿರ್ಲಿಲ್ಲ. ಬಹಳ ಸಂಕೀರ್ಣ ಪರಿಸ್ಥಿತಿ ಇದ್ರೆ ಮಾತ್ರ ಎಲ್ಲಾದರೂ ಒಂದು ಟೆಸ್ಟ್ ಮಾಡ್ಕೊಂಬ ಅಂತ ರೆಫರ್ ಮಾಡ್ತಿದ್ರು. ಆದರೆ ಇವತ್ತಿನ ದಿನಮಾನಗಳಲ್ಲಿ ಪ್ರೈವೇಟ್ ಹಾಸ್ಪಿಟಲ್ನಲ್ಲಿ ನಾನು ನೋಡ್ತೀನಿ, ಒಬ್ಬ ಪೇಷಂಟ್ ಹೋದರೆ ಒಂದು ಮೂರ್ನಾಲ್ಕು ಟೆಸ್ಟ್ ಬರದೇ ಬಿಡ್ತಾರೆ ಡಾಕ್ಟ್ರು. ಅದು ಮುಗಿಸ್ಕೊಂಬರೋದ್ರಲ್ಲಿ ಅವ್ರ ಕಿಸೆ ಕೂಡ ಖಾಲಿ ಆಗಿರ್ತದೆ. ಇಂಥ ಸ್ಥಿತಿ ಕೂಡ ಇದೆ ಇವತ್ತು. ಇವತ್ತರ ಮಧ್ಯೆ ಕೂಡ ಜನರು ಬದುಕ್ತಾ ಇದ್ದಾರೆ, ಅವ್ರಿಗೆ ಟ್ರೀಟ್ಮೆಂಟ್ ಸಿಗ್ತಾ ಇದೆ ಅಂದರೆ ಅದು ಸರ್ಕಾರಿ ವೈದ್ಯರಿಂದ ಮಾತ್ರ ಅಂತೇಳಿ ಬಹಳ ಹೆಮ್ಮೆಯಿಂದ ನಾನು ಹೇಳಬೇಕಾಗಿದೆ. ಇವತ್ತು ಸರ್ಕಾರಿ ವೈದ್ಯರು ಅನೇಕ ಕಡೆ ನಾನು ನೋಡಿದ್ದೀನಿ, ನೂರಕ್ಕೆ ತೊಂಬತ್ತೈದರಷ್ಟು ಒಳ್ಳೆಯ ವೈದ್ಯರಿದ್ದಾರೆ. ಎಲ್ಲೋ ಒಬ್ಬರು ಇಬ್ಬರು ತಪ್ಪು ಮಾಡಿದ್ದಕ್ಕೆ.
ಸ್ವಲ್ಪ ಕೆಟ್ಟ ಹೆಸರು ಬರ್ತದೆ, ನಾನು ಇಲ್ಲ ಅಂತ ಹೇಳೋದಿಲ್ಲ. ಈಗ ನಾನು ಹಾವೇರಿ ಜಿಲ್ಲಾ ಉಸ್ತುವಾರಿ ಸಚಿವ, ಅಲ್ಲಿ ಒಂದು ಇಶ್ಯೂ ನಾನು ಮ್ಯಾಗಿನ ಮ್ಯಾಗ ಬಹುತೇಕ ನಮ್ಮ ದಿನೇಶ್ ಗುಂಡೂರಾವ್ ಅವ್ರ ಕಣ್ಣಿಗೂ ಬಂದದೆ. ಯಾರೋ ಒಬ್ರು ವೈದ್ಯರು ತಪ್ಪು ಮಾಡಿದ್ರಂತಲ್ಲಿ ಹೆಣ್ಮಕ್ಳು ದೇಸಾಯಿ ಗೊತ್ತಿರಬೇಕದು. ನಾನು ಹೋದಾಗೆಲ್ಲ ಅವರು ಪರಿಹಾರ ಕೇಳ್ತಾರೆ. ಅಂಥವು ಘಟನೆಗಳು ಕೂಡ ನಾವು ನೋಡಿದ್ದೀವಿ. ಆದರೆ ಇವತ್ತು ರಾಜ್ಯದಲ್ಲಿ ವೈದ್ಯಕೀಯ ಸೇವೆ ಕರ್ನಾಟಕದಲ್ಲಿ ಉತ್ತಂಗಕ್ಕೆ ಹೋಗ್ತಾ ಇದೆ ಅಂತ ಹೇಳಿದರೆ ಅದು ತಪ್ಪಾಗಲಿಕ್ಕಿಲ್ಲ ಅಂಥೇಳಿ ನಾನು ಹೇಳಬೇಕಾಗ್ತದೆ. ಈ ಸಂದರ್ಭದಲ್ಲಿ ಹೆಚ್ಚಿಗೆ ನಾನೇನು ಮಾತನಾಡಲಿಕ್ಕೆ ಹೋಗೋದಿಲ್ಲ. ಆದರೆ ಮಾನ್ಯ ಸರ್ಕಾರಿ ಸರ್ ವೈ ನಾವು ದಿನೇಶ್ ಗುಂಡೂರಾವ್ ಅವರಲ್ಲಿ ವಿನಂತಿ ಮಾಡ್ಕೊಳ್ತೀನಿ. ಬಹಳ ಆಸೆ ಇಟ್ಟು ವೈದ್ಯಾಧಿಕಾರಿಗಳು ಸ್ವಲ್ಪ ಮನವಿಗಳನ್ನು ಕೊಟ್ಟಿದ್ದಾರೆ. ಅನೇಕ ವಿಚಾರಗಳನ್ನು ನಾನು ಕೂಡ ಆರೋಗ್ಯ ಸಚಿವನಿದ್ದಾಗ ಪ್ರಯತ್ನ ಮಾಡಬೇಕನ್ನೋದ್ರಲ್ಲಿ ನನ್ನ ಹನ್ನೊಂದು ತಿಂಗಳು ಹನ್ನೆರಡು ತಿಂಗಳು ಹೆಂಗೋಯ್ತು ಗೊತ್ತಾಗಲಿಲ್ಲ ನನಗೆ. ಆದರೆ ಪ್ರಾಯಶಃ ದಿನೇಶ್ ಗುಂಡೂರಾವ್ ಸಾಹೇಬರು ಇನ್ನೂ ಒಂದೆರಡು ವರ್ಷ ಇರ್ತಾರೆ. ನಿಮ್ಮೆಲ್ಲ ಸಮಸ್ಯೆಗಳನ್ನು, ಒಂಬತ್ತು ಸಮಸ್ಯೆಗಳನ್ನು ಅವ್ರು ಬಗೆಹರಿಸ್ತಾರೆ ಅಂತೇಳಿ ನಾನು ಭಾವಿಸ್ತೀನಿ. ಮತ್ತು ಅವ್ರಿಗೆ ಯಾವ ಸಹಕಾರ ಬೇಕು ಅದನ್ನು ನಾವು ಕೊಡ್ತಕ್ಕಂಥ ಪ್ರಯತ್ನ ಸಂಪೂರ್ಣ ನಾನಾಗಲಿ ಎಂ ಬಿ ಪಾಟೀಲ್ರಾಗಿ ಮಾಡ್ತೀವಿ. ಆದರೆ ಒಂದು ಬಹಳ ಸಂಕೀರ್ಣ ಪರಿಸ್ಥಿತಿಯಲ್ಲಿರ್ತಕ್ಕಂಥ ಪರಿಸ್ಥಿತಿ ಯಾವುದಂದರೆ, ಇವತ್ತು ಏನು ಮೆಡಿಕಲ್ ಎಜುಕೇಷನ್ ಮಿನಿಸ್ಟರ್ ಆದಮೇಲೆ ಹೆಲ್ತಿಗೆ ಪ್ರಾಧಾನ್ಯತೆ ಕಡಿಮೆ ಆಗ್ತಾ ಇದೆ. ಅದು ಬಹಳ ಒಂದು ಒಂದು ಪರಿಸ್ಥಿತಿ ಕೈ ಮೀರಿ ಹೋಗ್ತದಂದ್ರೂ ತಪ್ಪಾಗ್ಲಿಕ್ಕಿಲ್ಲ. ಯಾಕಂದರೆ ಕೋಆರ್ಡಿನೇಷನ್ ಕೊರತೆ ಏನಿಲ್ಲ, ಆದರೆ ಎಲ್ಲಿ ಮೆಡಿಕಲ್ ಕಾಲೇಜ್ ಬರ್ತದೆ ಅಲ್ಲಿ ನಮ್ಮ ಸರ್ ಸರ್ಕಾರಿ ಆಸ್ಪತ್ರೆ ಅವರ ಆಧೀನಕ್ಕೆ ಹೋಗ್ಬಿಡ್ತದೆ. ನಾನು ಭಾಳ ಸರ್ತಿ ನೋಡಿದ್ದೇನಪ್ಪ ಅಂದ್ರೆ ಆ ಡೀನು ಮತ್ತು ಡೈರೆಕ್ಟ್ರ್ ಇಬ್ಬರು ಆ ಡಿಸ್ಟ್ರಿಕ್ಟ್ ಸರ್ಜನ್ಗಳ ಜೊತೆ ಜಗಳಾಡೋದೇ ಭಾಳ ನೋಡಿದ್ದೀನಿ ನಾನು. ಈ ಪರಿಸ್ಥಿತಿ ಹೇಗೆ ನೀವು ಅಡ್ರೆಸ್ ಮಾಡ್ತೀರೋ ಇದು ಭಾಳ ಕಷ್ಟ. ನಾನು ನೋಡ್ತಿರ್ತೀನಿ, ಕೆಲವು ಕಡೆ ಒಳ್ಳೆಯವರು ಇದ್ದಾರೆ, ನಾನು ಇಲ್ಲ ಅಂತ ಹೇಳೋದಿಲ್ಲ. ನನ್ನ ಹಾವೇರಿಯಲ್ಲಿ ಒಂದು ಆಸ್ಪಿರೇಷನ್ ಡಿಸ್ಟ್ರಿಕ್ಟ್, ಅಲ್ಲಿ ಕೂಡ ಒಂದು ಮೆಡಿಕಲ್ ಕಾಲೇಜ್ ಆಗಿದೆ. ಆದರೆ ಸುದಯದಿಂದ ನಮ್ಮ ಡಿಸ್ಟ್ರಿಕ್ಟ್ ಸರ್ಜನ್ಗೆ ಡೀನ್ಗೇನೂ ಸಮಸ್ಯೆ ಇಲ್ಲ. ಆದರೆ ಕೆಲವು ಜಿಲ್ಲೆಗಳಲ್ಲಿ ಇದು ಸಮಸ್ಯೆ ಭಾಳ ದೊಡ್ಡದಾಗ್ತಾ ಇದೆ. ಆ ರೀತಿ ಕೆಲವು ಕಡೆ ಆಸ್ಪತ್ರೆಗಳಲ್ಲಿ ಕೂಡ ಒಂದೊಂದು ಸರ್ತಿ ಅದು ಎಲ್ಲಿ ಯಾವ ಮಟ್ಟಕ್ಕೆ ಹೋಗ್ತದಪ್ಪ ಅಂದರೆ ಪೇಷಂಟ್ಗಳು ಕೂಡ ಅದರಲ್ಲಿ ಸಿಕ್ಕು ಒದ್ದಾಡ್ತಕ್ಕಂಥ ಸ್ಥಿತಿ ಬರ್ತದೆ. ಆ ಸ್ಥಿತಿ ಬರಬಾರ್ದು. ಆದರೂ ಕೂಡ ನಾನು ದಿನೇಶ್ ಗುಂಡೂರಾವರಲ್ಲಾಗಲಿ, ಶರಣ್ ಪ್ರಕಾಶ್ ಪಾಟೀಲ್ರಲ್ಲಾಗಲಿ ವಿನಂತಿ ಮಾಡ್ಕೊಳ್ತೀನಿ, ಈ ಸಮನ್ವಯತೆಯನ್ನು ಸಾಧಿಸಿ ಎಲ್ಲ ವೈದ್ಯರು ಒಂದೇ ಅಂಥೇಳಿ ಭಾವಿಸ್ತಕ್ಕಂಥ ಕೆಲಸ ನಾವು ಮಾಡೋಣ ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ವ್ಯಕ್ತಪಡಿಸ್ತಾ, ನಾನು ಅವರಲ್ಲಿ ಇನ್ನೊಂದು ವಿನಂತಿಯನ್ನು ಮಾಡ್ತಕ್ಕಂಥದ್ದು ಏನಪ್ಪ ಅಂದರೆ, ರಾಜ್ಯ ಮಟ್ಟದಲ್ಲಿ ಉತ್ತರ ಕರ್ನಾಟಕದ ಜಿಲ್ಲೆಗಳಿಗಾಗಿಯೇ ಒಂದು ಅಡಿಷ್ನಲ್ ಡೈರೆಕ್ಟರ್ ಪೋಸ್ಟನ್ನು ನಾವು ಕ್ರಿಯೇಟ್ ಮಾಡಿದ್ವಿ. ಅದಕ್ಕೆ ಸಾಧ್ಯ ಆದಷ್ಟು ಅಧಿಕಾರ ಕೊಟ್ಟು ಅದನ್ನು ಉತ್ತಂಗ ಕೊಯ್ಬೇಕಂತಕ್ಕಂಥ ಆಶಾಭಾವನೆ ನನಗಿತ್ತು. ಆದರೆ ಇವತ್ತೇನೋ ಪೋಸ್ಟ್ ಅಷ್ಟೇ ಕ್ರಿಯೇಟ್ ಆಗಿದೆ, ಪವರ್ಸ್ ಮಾತ್ರ ಯಾವ ಡೆಲಿಗೇಟ್ ಆಗಿಲ್ಲ. ಅದು ನನ್ನ ಕಾಲದಲ್ಲಿ ಆಗಿಲ್ಲ, ಅಟ್ಲೀಸ್ಟ್ ದಿನೇಶ್ ಗುಂಡೂರಾವ್ ಅವ್ರ ಕಾಲದಲ್ಲಾದರೂ ಆಗಲಿ ಅಂತೇಳಿ ನಾನು ಹಾರೈಸ್ತೀನಿ. ಯಾಕೆಂದರೆ ನಮ್ಮ ಅಡಿಷ್ನಲ್ ಡೈರೆಕ್ಟರ್ ಏನಾಗಿದ್ದಾರೆ ಅಂದರೆ ಹಲ್ಲಿಲ್ಲಾರ್ದ.
ಸರ್ಕಾರಕ್ಕೆ ತನ್ನ ಆರೋಗ್ಯ ವ್ಯವಸ್ಥೆಗಳನ್ನು ಒಳ್ಳೆಯ ದಿಕ್ಕಿನಲ್ಲಿ ತಗೊಂಡು ಹೋಗ್ತಕ್ಕಂಥ ಜವಾಬ್ದಾರಿ ಇದು ಬಹಳ ಮುಖ್ಯ ಜವಾಬ್ದಾರಿ ಅದು. ಯಾಕೆಂದರೆ ನಮ್ಮ ಸಮಾಜವನ್ನು ನಿರ್ಮಾಣ ಮಾಡೋದ್ರಲ್ಲಿ ಶಿಕ್ಷಣ ಮತ್ತು ಆರೋಗ್ಯ ಬಹಳ ದೊಡ್ಡ ಪಾತ್ರ ವಹಿಸ್ತದೆ. ಎಷ್ಟರ ಮಟ್ಟಿಗೆ ನಾವು ನಮ್ಮ ಜನರ ಆರೋಗ್ಯವನ್ನು ಸುಧಾರಣೆ ಮಾಡ್ತೀವಿ, ಅಷ್ಟರ ಮಟ್ಟಿಗೆ ನಮ್ಮ ಸಮಾಜದ ಬೆಳವಣಿಗೆ ಎಲ್ಲ ರೀತಿಯಲ್ಲೂ ಕೂಡ ಒಳ್ಳೆಯ ಆರೋಗ್ಯ ಸಾಮಾಜಿಕ ಬೆಳವಣಿಗೆ ಕೂಡ ಕಾರಣ ಆಗ್ತದೆ, ಶೈಕ್ಷಣಿಕ ಬೆಳವಣಿಗೆ ಬೆಳವಣಿಗೆ ಕೂಡ ಕಾರಣ ಆಗ್ತದೆ, ಆರ್ಥಿಕ ಬೆಳವಣಿಗೆ ಕೂಡ ಕಾರಣ ಆಗ್ತದೆ. ಒಬ್ಬ ಮನುಷ್ಯ ಆರೋಗ್ಯಕರವಾದಂಥ ಜೀವನ ನಡೆಸ್ತಕ್ಕಂಥದ್ದಕ್ಕೆ ಒಳ್ಳೆ ಆರೋಗ್ಯ ಬಹಳ ಮುಖ್ಯ. ಅದಕ್ಕೆ ಇದಕ್ಕೆ ಆದ್ರಿಂದ ಇದಕ್ಕೆ ಹೆಚ್ಚಿನ ಆದ್ಯತೆ ಕೊಡ್ತಕ್ಕಂಥದ್ದು ಇದು ನಮ್ಮೆಲ್ಲರ ಒಂದು ಕರ್ತವ್ಯ, ಜವಾಬ್ದಾರಿಗಿಂತ ಇದು ನಮ್ಮ ಡ್ಯೂಟಿ. ಇದು ಸಂವಿಧಾನದಲ್ಲಿ ಒಂದು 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 ಹಂತದಲ್ಲಿ ಆರೋಗ್ಯವನ್ನ ನೋಡ್ಕೊಳ್ತಕ್ಕಂಥದ್ದು ಒಂದು ಹಕ್ಕು ಥರನೇ ನಾವು ಇದನ್ನು ಗಮನಿಸಬೇಕಾಗ್ತದೆ. ರೈಟ್ ಟು ಹೆಲ್ತ್ ಅಂದ್ರೆ right to livelihood, right to health, ಇದು ಬಹಳ ಒಂದು ಮುಖ್ಯವಾದಂಥ ಒಂದು ಡ್ಯೂಟಿ ಒಂದು ಸರ್ಕಾರಕ್ಕಾಗ್ತದೆ. ಯಾರು ಸರ್ಕಾರ ನಡೆಸ್ತಾರೆ, ಆಡಳಿತ ನಡೆಸ್ತಾರೆ, ಅವರು ಇದಕ್ಕೆ ಹೆಚ್ಚು ಗಮನ ಕೊಡಬೇಕಾಗ್ತದೆ. ಸೊ ಈ ಒಂದು ಆರೋಗ್ಯ ಕ್ಷೇತ್ರದಲ್ಲಿ ಯಶಸ್ವಿಯಾಗಿ ಇದೆಲ್ಲ ಅನುಷ್ಠಾನ ಆಗಬೇಕಾದ್ರೆ ಅದು ಒಳ್ಳೆಯ ವೈದ್ಯಾಧಿಕಾರಿಗಳು ಇಲ್ಲದೆ ಹೋದ್ರೆ ಏನು ಮಾಡಿದ್ರು ಕೂಡ ಆಗೋದಿಲ್ಲ. ಅದಕ್ಕೆ ವೈ ಒಳ್ಳೆಯ ಆರೋಗ್ಯ ವ್ಯವಸ್ಥೆ ನಿರ್ಮಾಣ ಆಗಬೇಕಾದ್ರೆ ಒಳ್ಳೆಯ ವೈದ್ಯಾಧಿಕಾರಿಗಳು ಇರುವಂಥದ್ದು ಬಹಳ ಮುಖ್ಯ ಆಗ್ತದೆ. ಅದರಿಂದ ಇಲಾಖೆಯ ಅಂತ ಅಂತ ಬೆನ್ನೆಲುಬು ಅಂತ ಹೇಳಿದ್ರೆ ನಮ್ಮ ವೈದ್ಯಾಧಿಕಾರಿಗಳಿದ್ರೆ ತಪ್ಪಾಗ್ಲಾರ್ದು. ನೀವೇ ನಮ್ಮ ಬ್ಯಾಕ್ ಬೋನ್. ಹಾಗಾದ್ರೆ ಅಲ್ಟಿಮೇಟ್ಲಿ ಜನರು ನಿಮ್ಮ ಹತ್ರ ಬರ್ತಾರೆ, ನೀವು ಯಾವ ರೀತಿ ನಿರ್ವಹಿಸ್ತೀರಾ, ನೀವು ಯಾವ ರೀತಿ ಕೆಲಸ ಮಾಡ್ತೀರಾ ಅದ್ರ ಮೇಲೆ ಅವಲಂಬಿತ ಆಗ್ತದೆ. ಅದು ಸಾರ್ವಜನಿಕ ಪಬ್ಲಿಕ್ ಹೆಲ್ತ್ ಆಗಿರ್ಬೋದು ಅಥವಾ ನಮ್ಮ ಒಂದು ಏನು ಕ್ಲಿನಿಕಲ್ ಫೆಸಿಲಿಟೀಸ್, ಕ್ಲಿನಿಕಲ್ ಟ್ರೀಟ್ಮೆಂಟೇ ಆಗಿರ್ಬೋದು, ಎರಡೂ ಕೂಡ ನಮ್ಮ ಡಾಕ್ಟರ್ಸ್ ಮೇಲೆ ತುಂಬ ಡಿಪೆಂಡ್ ಆಗ್ತದೆ.
ಮನಸ್ಸು ಮಾಡಿದ್ರೆ ಎಷ್ಟೇ ಕಷ್ಟ ಇದ್ರೂ ಕೂಡ ಕೆಲಸ ಮಾಡ್ಬೋದು. ನಾವು ನೋಡ್ತೀವಿ ಕೆಲವು ಕಡೆ ಹೋದಾಗ, ಪಿ ಎಚ್ ಸಿಗಳಿಗೆ ಹೋದಾಗ, ಸಿ ಎಚ್ ಸಿಗಳಿಗೆ ಹೋದಾಗ ಕೆಲವು ಡಾಕ್ಟರ್ಗಳ ಬಗ್ಗೆ ಜನ, ಸರ್ ಯಾವುದೇ ಕಾರಣಕ್ಕೂ ಇವ್ರನ್ನ ಕಳಿಸ್ಬಿಡಿ ಸರ್, ಇವ್ರನ್ನ ಅವ್ರು ಇಲ್ಲೇ ಇರಬೇಕು, ನಮ್ಮ ಜೊತೆಲೇ ಇರಬೇಕು ಅಂತ ಹೇಳ್ತಾರೆ. ಅಷ್ಟು ಅಭಿಮಾನ ಅವ್ರಿಗೆ ಆ ಡಾಕ್ಟರ್ ಹೇಳಿದ್ದಾರೆ. ನಾನು ಎಲ್ಲವನ್ನೂ ಈಗ ಮಾತಾಡೋಕೆ ಹೋಗಲ್ಲ, ಅದು ನಾವು ಕೂತ್ಕೊಂಡು ಎಲ್ಲ ಚರ್ಚೆ ಮಾಡಿ ಒಂದು ಮೆಡಿಕಲ್ ಕಾಲೇಜ್ ಸಮಸ್ಯೆ ಹೇಳಿದ್ದಾರೆ. ಆ ಪೋಸ್ಟ್ಗಳ ಬಗ್ಗೆ ನಾನು, ಶರಣ್ ಪ್ರಕಾಶ್ ಪಾಟೀಲ್ ನಾವೆಲ್ಲ ಕೂತ್ಕೊಂಡು ಮಾತನಾಡಿದ್ದೇವೆ. ಈಗ ಸಮಸ್ಯೆ ಏನಾಗ್ತದೆ ಅಂತ ಹೇಳಿದ್ರೆ, ಇದು ಸಮಸ್ಯೆ ಬಗೆಹರಿಸಿದ್ರು ಕೂಡ ಸಮಸ್ಯೆ ಇರ್ತದೆ ಅಂತ ನನ್ನ ಭಾವನೆ. ಯಾಕಂದ್ರೆ ವೈದ್ಯಕೀಯ ಶಿಕ್ಷಣ ಇಲಾಖೆ, ನಮ್ಮ ಇಲಾಖೆ, ಅದು ಯಾವಾಗಲೂ ಕೂಡ ಇದ್ರ ಮಧ್ಯೆ ಸ್ವಲ್ಪ ಜಟಾಪಟಿ ಇದ್ದೇ ಇರ್ತದೆ. ಅದಕ್ಕೆ ನಾವೇನು ಯೋಚನೆ ಮಾಡ್ತಾ ಇದ್ದೀವಿ ಅಂತ ಹೇಳಿದ್ರೆ, ನಮ್ಮ ಜಿಲ್ಲೆಗಳಲ್ಲಿ ಜಿಲ್ಲಾ ಆಸ್ಪತ್ರೆಗಳು ವೈದ್ಯಕೀಯ ಕಾಲೇಜುಗಳಿಗೆ ತಗೊಂಡ್ಬಿಟ್ರೆ ನಾಳೆ ನಾಳೆ ನಮ್ಮ ಜಿಲ್ಲಾ ಆಸ್ಪತ್ರೆ ನಾವೆಲ್ಲಿಗೆ ಹೋಗ್ಬೇಕು? ನಮಗೂ ಕೂಡ ನಮ್ಮ ಜಿಲ್ಲಾ ಆಸ್ಪತ್ರೆ ಬೇಕಲ್ಲ. ಈಗ ಅದು ವೈದ್ಯಕೀಯ ಶಿಕ್ಷಣ ಇಲಾಖೆಯ ಆದ್ಯತೆಗಳೇ ಬೇರೆ ಇರ್ತದೆ, ನಮ್ಮ ಇಲಾಖೆಯ ಆದ್ಯತೆಗಳೇ ಬೇರೆ ಇರ್ತದೆ. ನಾವು ಸಾರ್ವಜನಿಕರ ಕೆಲವು ಕ್ರಮಗಳನ್ನು ತಗೊಂಡಿದ್ದೀವಿ. ಇನ್ನೊಂದು ತಾವು ಕೇಳಿ ಕೇಳಿರುವಂಥದ್ದು, ಈಗ ಒಂದು ನಿಮ್ಮ ಆರೋಗ್ಯ ಭವನ, ಆರೋಗ್ಯ ಭವನದ ಬಗ್ಗೆ ನಮ್ಮ ವಿವೇಕ್ ದೊರೆಯವರು ಮತ್ತು ಸಂಘದವರು ಕೇಳ್ತಾನೆ ಇರ್ತಾರೆ. ಈ ಮತ್ತು ಬರುವ ಅಧ್ಯಕ್ಷರು ಮೇಟಿ, ನೆಕ್ಸ್ಟ್ ಪ್ರೆಸಿಡೆಂಟ್ ಅವರು ಈಗಾಗಲೇ ಅವರು ರೆಡಿ ಆಗ್ಬಿಟ್ಟಿದ್ದಾರೆ ಎಲ್ಲ. ಅವರು ಬಹಳ ಕ್ರಿಯಾಶೀಲ ಒಬ್ಬ ಡಾಕ್ಟರ್, ಅವರು ಕೂಡ ಒಳ್ಳೆ ಸಂಘಟನೆ ಮಾಡ್ತಾರೆ, ಅದ್ರ ಬಗ್ಗೆ ಎರಡು ಮಾತಿಲ್ಲ. ವಿವೇಕ್ ದೊರೆನೂ ಮಾಡಿದ್ದಾರೆ, ಮೇಟಿನೂ ಮಾಡ್ತಾರೆ. ಸೊ ಈ ಆರೋಗ್ಯ ಭವನವನ್ನ ಈಗಾಗಲೇ ನಮ್ಮ ಮುಖ್ಯಮಂತ್ರಿ ಜೊತೆ ಮಾತನಾಡಿದ್ದೇನೆ, ಅವರು ಕೂಡ ಒಪ್ಕೊಂಡಿದ್ದಾರೆ. ಬಹುಶಃ ಬರುವ ಆಯುರ್ವೇದಲ್ಲೂ ಕೂಡ ಅದು ಬರ್ತದೆ, ಅದು ಬರ್ತದೋ ಬಿಡ್ತದೋ ಮಾಡೋದಂತೂ ಖಚಿತ, ಹಾಗೇ ಆಗ್ತದೆ, ಅದು ಮಾಡೇ ಮಾಡ್ತೀವಿ, ಆಯ್ತಾ. ಆರೋಗ್ಯ ಭವನವನ್ನ ಅದಕ್ಕೆ ಈ ವರ್ಷದಲ್ಲೇ ಅದನ್ನ ನಾವು ಗುದ್ದಲಿ ಪೂಜೆ ಮಾಡಿ ಆ ಕಾಮಗಾರಿಯನ್ನು ಶುರು ಮಾಡ್ತಕ್ಕಂಥ ಕೆಲಸ ನಾವು ಮಾಡಿಕೊಡ್ತೀವಿ ಅಂತ ನಿಮಗೆ ನನ್ನ ಭರವಸೆಯನ್ನ ಮಾತುಗಳನ್ನು ಇಡ್ತಾ ಇದ್ದೀನಿ. ನಿಮ್ಮ ಹಿತವನ್ನು ಕಾಪಾಡ್ತಕ್ಕಂಥದ್ದು ಖಂಡಿತ ಒಂದು ಸರ್ಕಾರಕ್ಕೆ ಆದ್ಯತೆ ಆಗಲೇಬೇಕು. ಯಾಕೆ ನಿಮ್ಮನ್ನು ಚೆನ್ನಾಗಿ ನೋಡ್ಕೊಂಡ್ರೆ ನೀವು ಇನ್ನೊಬ್ಬರನ್ನ ಚೆನ್ನಾಗಿ ನೋಡ್ಕೊಳ್ತೀರ. ನಾವು ನಿಮ್ಮನ್ನು ಚೆನ್ನಾಗಿ ನೋಡ್ಕೊಳ್ತೇ ಹೋದ್ರೆ ನಿಮಗೂ ಎಲ್ಲೋ ಒಂದ್ ಕಡೆ ಉತ್ಸಾಹ ಕಮ್ಮಿ ಆಗ್ಬೋದು, ಅಥವಾ ಸರಿಯಾಗಿ ಕೆಲಸ ನಿರ್ವಹಣೆ ಮಾಡೋಕೆ ಆಗದೆ ಇರ್ಬೋದು, ಏನೇ ಇರ್ಬೋದು. ಆ ಕಾರಣದಿಂದ ನಿಮ್ಮ ಖಂಡಿತವಾಗಿಯೂ ನಿಮ್ಮ ಬೇಡಿಕೆಗಳನ್ನು ಈಡೇರಿಸ್ತಕ್ಕಂಥದ್ದಕ್ಕೆ ನಾವು ಆದ್ಯತೆಯನ್ನು ಕೊಡ್ತೀನಿ. ಅದರ ಬಗ್ಗೆ ಯಾವುದೇ ರೀತಿಯ ಅನುಮಾನ ಪಡಬೇಕಾಗಿಲ್ಲ ಅಂತ ಈ ಸಂದರ್ಭದಲ್ಲಿ ನಾನು ಹೇಳೋದಕ್ಕೆ ನಿಮಗೆ ಬಯಸ್ತಾ ಇದ್ದೀನಿ. ಸಾಕಷ್ಟು ಬೇಡಿಕೆಗಳನ್ನೆಲ್ಲ ನಮ್ಮ ವಿವೇಕ್ ದೊರೆಯವರು ಎಲ್ಲ ನಿಮ್ಮ ಸಂಘದವರೆಲ್ಲ ಇಟ್ಟಿದ್ದಾರೆ. ಅವರೆಲ್ಲರೂ ಕೂಡ ಬಹಳಷ್ಟು ಸಮಯದಲ್ಲಿ ನಮ್ಮ ಜೊತೆಲಿ ಮಾತನಾಡ್ತಾನೆ ಇರ್ತಾರೆ. ಎಲ್ಲರೂ ಇವತ್ತು ಬಹಳ ಸ್ಮಾರ್ಟ್ ಆಗಿದ್ದಾರೆ, ಎಲ್ಲ ಕೋಟ್ ಸೂಟ್ ಹಾಕೊಂಡು ಜೋರಾಗಿದ್ದಾರೆ ಎಲ್ಲ. ನೀ ನಾವುಗಳೇನೂ ಇಲ್ಲ, ಎಂ ಬಿ ಪಾಟೀಲ್, ಶಿವಾನಂದ್ ಪಾಟೀಲ್ ನಾವೇನೂ ಇಲ್ಲ ನಿಮ್ಮ ಮುಂದೆ. ಅಷ್ಟು ಚೆನ್ನಾಗಿ ಇವತ್ತು ಎಲ್ಲರೂ ಕೂಡ ಕಾಣ್ತಾ ಇದ್ದೀರ.
ಇವತ್ತು ಖಂಡಿತ ಅವರ ಬೇಡಿಕೆಗಳಲ್ಲಿ ಯಾವುದು ಕೂಡ ನ್ಯಾಯಯುತ ಇಲ್ಲ ಅಂತ ನಾನು ಹೇಳೋದಕ್ಕೆ ತಯಾರಾಗಿಲ್ಲ. ಎಲ್ಲ ಬೇಡಿಕೆಗಳು ಕೂಡ ನ್ಯಾಯಯುತವಾದಂಥ ಬೇಡಿಕೆಗಳೇ ಅಂತ ಹೇಳೋದಕ್ಕೆ ಬಯಸ್ತಾ ಇದ್ದೀನಿ. ಅದರಲ್ಲಿ ಈಗಾಗಲೇ ನಾವು ಸಾಕಷ್ಟು ಕ್ರಮಗಳನ್ನು ತಗೊಳ್ತಕ್ಕಂಥದ್ದು ಕೂಡ ನಾವು ಮಾಡಿದ್ದೀವಿ. ಈಗ ನಾವು ಬಂದ ಮೇಲೆ ಈ ಒಂದು ವರ್ಗಾವರಣದಲ್ಲಿ ಏನಿದೆ ಸಮಸ್ಯೆಗಳು, ಅದನ್ನು ನಿವಾರಣೆ ಮಾಡ್ತಕ್ಕಂಥದ್ದಕ್ಕೆ ನಾವು ಈ ಸಲ ಆ, ಆ ಒಂದು ಟ್ರಾನ್ಸ್ಫರ್ ಆಫ್ ಕೌನ್ಸಿಲಿಂಗ್ ಆ್ಯಕ್ಟ್ ಏನಿದೆ ಅದನ್ನು ಲಾಗು ಮಾಡಿದ್ದೀವಿ. ಆದರೆ ಅದನ್ನು ಅನು ಪೂರ್ತಿಯಾಗಿ ಅನುಷ್ಠಾನ ಆಗಲಿಲ್ಲ. ಯಾಕೆಂದರೆ ನಿಮ್ಮವರೇ ಕೆಲವರೆಲ್ಲ ಕೋರ್ಟ್ಗೆ ಹೋಗಿ ಅದರಲ್ಲಿ ಸ್ಟೇ ಎಲ್ಲ ತಂದರು ಅಲ್ವಾ? ನಾವೇನು ಅದಕ್ಕೆ ಮಾಡಬಾರ್ದು ಅಂತ ಮಾಡಿರಲಿಲ್ಲ. ಆದರೆ ನಾವು ಅದನ್ನು ಬಿಟ್ಟು ಬೇರೆ ವರ್ಗಾವಣೆಗಳು ಕೂಡ ಮಾಡಲಿಲ್ಲ. ನಾವು ಅದನ್ನು ಅದು ಆ್ಯಕ್ಟನ್ನೇ ಲಾಗು ಆಗಬೇಕು ಅಂತ ಹೇಳಿ ಕೋರ್ಟಲ್ಲಿ ಸ್ಟೇ ಇರೋದ್ರಿಂದ, ಕೋರ್ಟಲ್ಲಿ ವ್ಯಾಜ್ಯ ಇರೋದ್ರಿಂದ ನಾವು ಅದನ್ನು ಬೇರೆ ರೀ ವರ್ಗಾವಣೆ ಕೈ ಹಾಕಲಿಲ್ಲ. ಆದರೆ ಬರುವ ವರ್ಷದಲ್ಲಿ ಅದೇನು ಕಾನೂನು ತೊಡಕುಗಳಿದೆ, ಕೋರ್ಟ್ಗೆ ಹೋಗಿ ಏನು.